ಸ್ವಾಗತ ಇದೆ T News Bijapur. ನಾನು ಅಶೋಕ ಟಿಮ್ನಿ. ಮಾನವೀಯತೆ ಮೆರೆದ ಆಟೋ ಚಾಲಕ ಪೊಲೀಸ್ ಅಧಿಕಾರಿಗಳಿಂದ ಪ್ರಶಂಸೆ. ಗಾಂಧಿ ಚೌಕ್ ಪೊಲೀಸ್ ಠಾಣೆಯ ಅಪರಾಧ ವಿಭಾಗದ ಸಬ್ ಇನ್ಸ್ಪೆಕ್ಟರ್ಗಳಾದ ಕೂಡಿಗೆಯವರಿಗೆ ಬಂಗಾರದ ಒಡವೆ ಸಮೇತ ಸಿಕ್ಕ ಬ್ಯಾಗ್ ಒಂದನ್ನು ಆಟೋ ರಿಕ್ಷಾ ಚಾಲಕ ಮರಳಿಸಿದ ಘಟನೆ ಬೆಳಕಿಗೆ ಬಂದಿದೆ. ತನ್ನ ದಿನನಿತ್ಯದ ಕಾಯಕದಲ್ಲಿ ತೊಡಗಿದ ಆಟೋ ಚಾಲಕನಿಗೆ ಪ್ಯಾಸೆಂಜರ್ ಆಟೋದಲ್ಲಿ ತಮ್ಮ ಬ್ಯಾಗ್ ಮರೆತು ಹೋಗಿದ್ದರು. ಇದನ್ನು ಗಮನಿಸಿದ ಆಟೋ ಚಾಲಕ ಗಾಂಧಿ ಚೌಕ್ ಪೊಲೀಸ್ ಠಾಣೆಗೆ ತಂದು ಅಪರಾಧ ವಿಭಾಗದ ಪಿಎಸ್ಐ ಕೂಡಿಗೆಯವರಿಗೆ ಒಪ್ಪಿಸಿದ್ದಾನೆ. ಪಿಎಸ್ಐ ಕೂಡಿಗೆಯವರು ಬ್ಯಾಗ್ ಕಳೆದುಕೊಂಡವರಿಗೆ ಕರೆದು ಚಿನ್ನದ ಒಡವೆಗಳಿದ್ದ ಬ್ಯಾಗ್ ಒಪ್ಪಿಸಿ ಆಟೋ ಚಾಲಕನಿಗೆ ಹೂವಿನ ಹಾರ ಹಾಕಿ ಅವನಿಂದ ಮೆರೆದ ಮಾನವೀಯತೆಯ ಬಗ್ಗೆ ಪ್ರಶಂಸೆ ಮಾಡಿದ ಘಟನೆ ಸಾಮಾಜಿಕ ಮಾದರಿ ಎಂದು ಹೇಳಿದ್ದಾರೆ. ಸತ್ಯ ಮತ್ತು ನಂಬಿಕೆ ಸುದ್ದಿಗೆ ಸದಾ ನೋಡ್ತಾರೆ T News Bijapur.
Bijapur ನಗರದಲ್ಲಿ ಏನು ಟಕ್ಕೆದಿಂದ ಗಾಂಧಿ ಚೌಕ್ ಬರೋ ಮುಂದ ಒಬ್ಬ ಹೆಣ್ಣು ಮಗಳು.
ನಾನು ಮೈಕ್ ತಗೋತೀನಿ, ಮೈಕ್ ತಗೊಂಡಿ.
ಎಲ್ಲ ಆಟೋದವ್ರ ಇವನು ಕಲಿಬೇಕು.
ಅದ್ರ ಬಗ್ಗೆ ಎರಡು ಮಾತು ಹೇಳ್ರಿ ಸರ್ ನೀವು.
ಇದ್ರೊಳಗಿಂದ ಈ ಪ- ಮೆ- ಪ್ರಾಮಾಣಿಕವಾಗಿ ಈ ಎಲ್ಲ ಎಲ್ಲರಿಂದ ಪ್ರಾಮಾಣಿಕ ಇಲ್ಲ, ಎಲ್ಲರೂ ರಿಕ್ಷಾದ್ರ ಮೇಲೆ ಭಾಳ ಇದು ಇರ್ತದೆ ಕನ್ನಡ. ರಿಕ್ಷಾದವ್ರು ಹಂಗಿರ್ತಾರೆ, ಹಿಂಗಿರ್ತಾರೆ ಅಂತ ಹೇಳಿ ಈ ಎಲ್ಲ ರಿಕ್ಷಾದವ್ರು ಹೆಸರು ತಂದೇವ. ಎಲ್ಲರೂ ಹಂಗೆ ಇರಂಗಿಲ್ಲ, ಎಲ್ಲ ಚಲೋ ಮಂದಿ ಇರ್ತಾರೆ. ನೀವು ಎಲ್ಲ ರಿಕ್ಷಾದವ್ರು ಹಿಂಗೆ ಆಗಿರ್ಬೇಕು ಎಲ್ಲರೂ.